Puneeth Appu Appu Appu. Doctor Rajkumar ಅವರ ಅತ್ಯಂತ ಪ್ರೀತಿಯ ಪುತ್ರ ಪುನೀತ್ ಅಪ್ಪು ಅಪ್ಪು ಅಪ್ಪು. ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಕುಮಾರ್ ಅವರಿಂದ ಇವತ್ತು ನಿಮ್ಮನ್ನೆಲ್ಲ ಸಂತೋಷ ಪಡಿಸ್ಬೇಕು. ಪುನೀತ್ ರಾಜ್ಕುಮಾರ್ ಅವರು ಇದ್ದಾರೆ ನಮ್ಮ ಮುಂದೆ. ಆದ್ರಿಂದ ಯುವಕರಿಗೋಸ್ಕರನೇ ನೀವೇ ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ. ಮೈಸೂರು ಮಹಾರಾಜರ ಊರು, ಅತ್ಯಂತ ಗೌರವಕ್ಕೆ, ಪ್ರೀತಿಗೆ ಮೈಸೂರಿನಲ್ಲಿ ಇವತ್ತೆಂದು ಒಂದು ಉತ್ತಮ ಸಂಸ್ಕಾರ ಇರ್ತಕ್ಕಂಥ ಜನರಿದ್ದಾರೆ, ಶಾಂತಿಯುತ ಜನರಿದ್ದಾರೆ. ನಮ್ಮನ್ನೆಲ್ಲ ಬಹಳ ಪ್ರೀತಿಯಿಂದ ನೋಡ್ಕೊಂಡ್ರು ಅಂತಕ್ಕಂಥದ್ದನ್ನು ತೋರಿಸ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದರಲ್ಲಂತೂ ಪೊಲೀಸ್ ಇಲಾಖೆ ಬಹಳಷ್ಟು ಕರ್ತವ್ಯವನ್ನ PC ಇಂದ ಹಿಡಿದು ಪೊಲೀಸ್ DGವರೆಗೂ ಕೂಡ ಅವರ ಕರ್ತವ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸ್ತಾ ಇದ್ದಾರೆ. ಅವ್ರು ನಿರ್ವಹಿಸ್ತಾ ಇದ್ರೆ ನಮಗೆ ಭಾರಿ ಕಷ್ಟ ಆಗ್ತದೆ. ಮೈಸೂರು ಇವತ್ತು ಆಹಾರ ಮೇಳ ಎಲ್ಲ ಕಡೆ ಇವತ್ತಿಂದ ಜನರು ನೂಕು ನುಗ್ಲಾಗಿದೆ. ನಾವೆಲ್ಲ ಶಾಂತಿಯಿಂದ ಸಹಕರಿಸೋಣ. ನಮ್ಮೆಲ್ಲ ಶಾಸಕ ಸನ್ಮಿತ್ರರಿದ್ದಾರೆ, ಎಲ್ಲ ಚುನಾಯಿತ ಪ್ರತಿನಿಧಿಗಳಿದ್ದಾರೆ, ಮಾಜಿ ನಗರ ಪಾಲಿಕೆ ಸದಸ್ಯಗಳಿರ್ಬೋದು, ಮಹಾಪೌರಗಳಿರ್ಬೋದು, ಬೇರೆ ಸಾಮಾನ್ಯ ಕಾರ್ಯಕರ್ತರು ಕೂಡ, ಸಾಮಾನ್ಯ ಜನರು ಕೂಡ, ಹೃದಯವಂತ ಮೈಸೂರಿನ ಜನತೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಕ್ಕಂಥ ಜವಾಬ್ದಾರಿ, ಗೌರವವನ್ನು ತರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಮೈಸೂರು ಹಬ್ಬವನ್ನು ಮಾಡಿದಾಗ ರಾಜ್ಕುಮಾರ್ ಅವರ ಪತ್ನಿಯಾಗಿಂತ ಪಾರ್ವತಮ್ಮ ರಾಜ್ಕುಮಾರ್ ಅವರು, ಶಿವರಾಜ್ ಕುಮಾರ್ ಅವರು, ರಾಘವೇಂದ್ರ ರಾಮ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು ಎಲ್ಲರೂ ಕೂಡ ಕರೆಸಿ ಪೌರ ಸನ್ಮಾನವನ್ನು ಕೂಡ ಮಾಡಿದ್ದು. ಮಣಿರಾಜ್ ಅವರು, ನಾನು ಸಿದ್ದರಾಮಯ್ಯನವರ ಕಾಲದಲ್ಲಿ ಗಂಗೋತ್ರಿಯಲ್ಲಿ 75ನೇ ವರ್ಷದ ಹುಟ್ಟುಹಬ್ಬವನ್ನು ಕೂಡ ಆಚರಣೆ ಮಾಡಿದ್ದು. ಇವತ್ತು ಅದೆಲ್ಲವನ್ನ ನಮ್ಮ ಅಶ್ವಿನಿ ಅವರು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಅವರಿಂದ ಒಂದು ಉತ್ತಮ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಸಂತೋಷದ ವಿಚಾರ. ಅವರ ಅಮೃತ ಹಸ್ತದಿಂದ ಜ್ಯೋತಿಯನ್ನು ಬೆಳಗಿಸಿದ್ದಾರೆ. ಅವರ ನುಡಿ ಮುತ್ತುಗಳನ್ನು ತಾವೆಲ್ಲರೂ ಕೂಡ ಕೇಳಿ ತಾವೆಲ್ಲರೂ ಕೂಡ ಜಯಘೋಷವನ್ನು ಮಾಡಬೇಕು. ಶಾಂತಿಯುತವಾಗಿ ಎಲ್ಲ ನಡೀತಕ್ಕಂಥ 6 ದಿನಗಳು ಕೂಡ ಯಶಸ್ವಿಯಾಗಿ ನಡೀತಕ್ಕಂಥ ಜವಾಬ್ದಾರಿ ನಮ್ಮ ಯುವಕರ ಮೇಲಿದೆ, ವಿದ್ಯಾವಂತರ ಮೇಲಿದೆ. ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಆಟಗಾರರು, ಕಲೆಗಾರರು ಎಲ್ಲರೂ ಭಾಗವಹಿಸ್ತಕ್ಕಂಥ ಮೈಸೂರು ನಗರವನ್ನ.